ಮತ್ತೆ ಟ್ರೈನರ್ಸು ಅಷ್ಟೇ, ಇಲ್ಲಿ ಒಂದು ಡೌಟ್ ನ ನೀವು 100 ಸಲ ಕೇಳಿ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್.
ಅದೇ ತಾಳ್ಮೆ ಇರುತ್ತೆ, ಅದೇ ಪೇಶನ್ಸ್ ಇರುತ್ತೆ ಅವ್ರಿಗೂನು.
ಮ್ಯಾಮ್, ಈಗ ಡೀಟೇಲಿಂಗ್ ಏನ್ ಹೇಳ್ತೀರಾ ವರ್ಕ್ ಬಗ್ಗೆ ಆಗಿರ್ಬೋದು ಇದೆಲ್ಲ?
ಮ್ಯಾಮ್, ಈಗ ನಾವು ಒಬ್ರು ಕ್ಲೈಂಟಿಗೆ ಒಂದು ಇವೆಂಟ್ ಕೊಡ್ತಿದೀವಿ ಅಂತಂದ್ರೆ ಅದ್ರಲ್ಲಿ ಫುಲ್ಲು ಹೆಂಗೆ ಅಂತಂದ್ರೆ ಒಂದು ಪ್ರೊಫೆಷನಲ್ ಆಗಿ ಹಾಕ್ಬೋದು. ನೀವು ನೋಡ್ತಿರ್ಬೋದು, ಇಲ್ಲಿ ಮ್ಯಾಟಿಗೆ ಟೇಪ್ ಹಾಕಿರೋದ್ರಿಂದ ಹಿಡಿದ್ಬಿಟ್ಟು ಮತ್ತೆ ಒಂದು ವೈಯರ್ಗೆ ಎಕ್ಸ್ಟೆನ್ಷನ್ ಬಾಕ್ಸ್ ಹಾಕಿರ್ತೀವಿ. ಆ ಬಾಕ್ಸ್ ಖಾಲಿ ಇದ್ದಾಗ ಅದಕ್ಕೂ ಟೇಪ್ ಹಾಕ್ಬೇಕು. ಈಗ ನಾವು ಫೈರ್ ಮಿಷಿನ್ ಹಾಕಿರ್ತೀವಿ, ಇಲ್ಲ ಅಂತಂದ್ರೆ ಕೋಲ್ಡ್ ಫೈರ್ ಮಿಷಿನ್ ಹಾಕಿರ್ತೀವಿ.
ಹ್ಮ್ ಹ್ಮ್.
ಅದೊಂದ್ ಸ್ವಲ್ಪ ನೀರ್ ಒಂದ್ ಸ್ವಲ್ಪ ಹೋದ್ ಅದ್ರೊಳಗಡೆ ಹೋದ್ರುನು ಶಾರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಆ ಇವೆಂಟ್ ಫುಲ್ ಹಾಳಾಗೋ ಚಾನ್ಸಸ್ ಇರುತ್ತೆ.
ಹೌದು.
ಅದಕ್ಕೆ ಯಾವ ತರ ಟೇಪ್ ಹಾಕ್ಬೇಕು ಮತ್ತೆ ಫುಲ್ ಹೆಂಗೆ ಅಂತಂದ್ರೆ ಈಗ ಎಲ್ಲ ಮಾಡ್ತಾರೆ.
ಏನ್ ಕವರೇಜ್ ಬೇಕೋ ಅದೆಲ್ಲ ಮಾಡ್ತಾರೆ.
ಮತ್ತೆ ಟ್ರೈನರ್ಸ್ ಅಷ್ಟೇ, ಇಲ್ಲಿ ಒಂದು ಡೌಟ್ ನ ನೀವು 100 ಸಲ ಕೇಳಿ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಅದೇ ತಾಳ್ಮೆ ಇರುತ್ತೆ, ಅದೇ ಪೇಶನ್ಸ್ ಇರುತ್ತೆ ಅವ್ರಿಗೂನು. ಎಷ್ಟೇ ಕೇಳಿದ್ರು ಸರಿ ಹಿಂಗಲ್ಲ ಹಿಂಗ ಮಾಡಿ ಹಿಂಗೆ ಅಂತ ಅಂತಾರೆ.
ಹ್ಮ್
ಮತ್ತೆ ಶಾಂಭವಿ ಮ್ಯಾಮು ಅಷ್ಟೇನೆ, ಎಷ್ಟೇ ಕೇಳಿದ್ರು ಮ್ಯಾಮ್ ಹಿಂಗ್ ಹಿಂಗ್ ಮಾಡಿ ಹಂಗ್ ಮಾಡಿ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್.